ಶಾಲೆ ಆರಂಭಿಸೋ ಸರಣಿ ಕುರಿತು ಈಗಾಗಲೇ ಸರಣಿ ಸಭೆಗಳು ಕೂಡ ನಡೆದಿದೆ. ಅಂತಿಮ ವರದಿಯನ್ನು ಕೂಡ ಶಿಕ್ಷಣ ಇಲಾಖೆ ಈಗಾಗಲೇ ಸಿದ್ಧಪಡಿಸಿಕೊಂಡಿದೆ. ಇಂದು ವರದಿ ಸಿಎಂ ಬಿಎಸ್ವೈ ಕೈ ಸೇರಿರುವಂತಹ ಸಾಧ್ಯತೆ ಇದ್ದು, ಶಾಲೆ ಓಪನ್ ಬಗ್ಗೆ ಸಿಎಂ ಇಂದೇ ನಿರ್ಧಾರ ಕೈಗೊಳ್ಳುವಂತಹ ನಿರೀಕ್ಷೆ ಕೂಡ ಹೆಚ್ಚಾಗಿದೆ. ಸರ್ಕಾರಕ್ಕೆ ಈ ಕುರಿತು ಕೆಲ ಮಹತ್ತರ ಸಲಹೆಗಳನ್ನು ಕೂಡ ನೀಡಲಾಗಿದೆ.
ಶಾಲೆ ಆರಂಭಕ್ಕೆ ಇಂದೇ ಸಿಗುತ್ತಾ ಗ್ರೀನ್ ಸಿಗ್ನಲ್? ಎಸ್, ಶಾಲೆ ಆರಂಭದ ಕುರಿತು ಇಂದೇ ಅಂತಿಮ ನಿರ್ಧಾರವಾಗುತ್ತಾ ಅನ್ನೋದು ಸದ್ಯದ ಮಿಲಿಯನ್ ಡಾಲರ್ ಪ್ರಶ್ನೆ. ಯಾಕಂದ್ರೆ ಇಂದು ಶಾಲೆ ಆರಂಭದ ಕುರಿತು ಅಂತಿಮ ವರದಿ ಸಿಎಂ ಯಡಿಯೂರಪ್ಪ ಕೈ ಸೇರುವ ಸಾಧ್ಯತೆ ಇದ್ದು, ಬಿಎಸ್ವೈ ಇಂದು ಅಂತಿಮ ನಿರ್ಧಾರ ತೆಗೆದುಕೊಳ್ತಾರಾ ಅನ್ನೋ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ಶಾಲೆ ಆರಂಭದ ಮುಹೂರ್ತಕ್ಕೆ ರಿಪೋರ್ಟ್ ರೆಡಿ. ಹೌದು, ಕಳೆದ ಕೆಲ ದಿನಗಳಿಂದ ಶಾಲೆ ಆರಂಭಿಸುವ ಕುರಿತು ಶಿಕ್ಷಣ ಇಲಾಖೆ ಮ್ಯಾರಥಾನ್ ಮೀಟಿಂಗ್ ನಡೆಸಿತ್ತು. ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಖಾಸಗಿ ಶಾಲೆಗಳ ಒಕ್ಕೂಟ, SDMC, ಆರೋಗ್ಯ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, BBMP, ಪೋಷಕರು ಸೇರಿದಂತೆ ಹಲವರಿಂದ ಮಾಹಿತಿ ಸಂಗ್ರಹಿಸಲಾಗಿತ್ತು. ಸಂಪೂರ್ಣ ಮಾಹಿತಿ ಸಂಗ್ರಹಿಸಿ ಶಿಕ್ಷಣ ಇಲಾಖೆ ಆಯುಕ್ತ ಅನ್ಬು ಕುಮಾರ್ ವರದಿ ಸಿದ್ಧಪಡಿಸಿದ್ದು, ಇಂದು ಶಿಕ್ಷಣ ಸಚಿವ ಸುರೇಶ್ ಕುಮಾರ್ಗೆ ನೀಡಲಿದ್ದಾರೆ. ಶಾಲೆ ಆರಂಭ ಕುರಿತು ಆರೋಗ್ಯ ಇಲಾಖೆ ಸಲಹೆ. ಶಾಲೆ ಆರಂಭಿಸುವ ವಿಚಾರವಾಗಿ ಆರೋಗ್ಯ ಇಲಾಖೆ ಸರ್ಕಾರಕ್ಕೆ ಕೆಲ ಮಹತ್ವದ ಸಲಹೆಗಳನ್ನ ನೀಡಿದೆ. ಶಾಲೆಯಲ್ಲಿ ಅಳವಡಿಸಬೇಕಾದ ನಿಯಮಗಳ ಬಗ್ಗೆನೂ ಮಾಹಿತಿ ನೀಡಿದೆ. ಅಷ್ಟಕ್ಕೂ ಆರೋಗ್ಯ ಇಲಾಖೆ ನೀಡಿರುವ ಸಲಹೆಗಳು ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ. ರಾಜ್ಯದಲ್ಲಿ ಹಂತ ಹಂತವಾಗಿ ಶಾಲೆ ಆರಂಭಿಸುವುದು ಸೂಕ್ತ ಅಂತ ಆರೋಗ್ಯ ಇಲಾಖೆ ಸಲಹೆ ನೀಡಿದೆ. ಮೊದಲು ಪ್ರೌಢಶಾಲೆ, ಕಾಲೇಜುಗಳನ್ನ ತೆರೆಯೋದು ಒಳ್ಳೆಯದು. ಶಾಲಾ ಆವರಣದಲ್ಲಿ ಸಾರ್ವಜನಿಕರ ಪ್ರವೇಶ ನಿರ್ಬಂಧ ಕಡ್ಡಾಯವಾಗಿ ಮಾಡಬೇಕು. ಒಮ್ಮೆ ಶಾಲೆಗೆ ಬಂದ ಮಗು ಶಾಲೆ ಮುಗಿದ ಬಳಿಕವೇ ಹೊರಗಡೆ ಹೋಗಬೇಕು. ತರಗತಿಯಲ್ಲಿ 50% ವಿದ್ಯಾರ್ಥಿಗಳು ಮಾತ್ರ ಇರಬೇಕು. ತರಗತಿಗಳ ಕಲಿಕಾ ಸಮಯ ಅರ್ಧದಷ್ಟು ಕಡಿಮೆ ಮಾಡಬೇಕು. ಮಧ್ಯಾಹ್ನದ ಬಿಸಿಯೂಟ ಬಳಿಕ ಮಕ್ಕಳನ್ನ ಮನೆಗೆ ಕಳುಹಿಸಬೇಕು. ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಬಿಸಿ ನೀರಿನ ವ್ಯವಸ್ಥೆ ಮಾಡಬೇಕು. ಶೌಚಾಲಯಗಳು ಪ್ರತ್ಯೇಕವಾಗಿರಬೇಕು ಮತ್ತು ಸ್ವಚ್ಛತೆಯಿಂದ ಕೂಡಿರಬೇಕು ಅಂತ ಆರೋಗ್ಯ ಇಲಾಖೆ ಸಲಹೆ ನೀಡಿದೆ.
ಶಾಲೆ ಆರಂಭಕ್ಕೂ ಒಂದು ವಾರ ಮೊದಲು ಹಾಸ್ಟೆಲ್ ಓಪನ್. ಈ ಮಧ್ಯೆ ಶಾಲೆ ಆರಂಭಿಸುವುದಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಒಪ್ಪಿಗೆ ಸೂಚಿಸಿದೆ. 9ನೇ ತರಗತಿಯಿಂದ ದ್ವಿತೀಯ ಪಿಯುಸಿವರೆಗೆ ಆರಂಭಿಸುವುದಕ್ಕೆ ಸಮ್ಮತಿಸಿದ್ದು, ಹಾಸ್ಟೆಲ್ ಸೌಲಭ್ಯ ನೀಡೋದಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಸಿದ್ಧವಾಗಿದೆ. ಶಾಲೆ ಆರಂಭಕ್ಕೂ ಒಂದು ವಾರ ಮೊದಲೇ ಹಾಸ್ಟೆಲ್ ಓಪನ್ ಮಾಡೋದಾಗಿ ಇಲಾಖೆ ತಿಳಿಸಿದೆ. ಇನ್ನು ಹಾಸ್ಟೆಲ್ ನಿಯಮಗಳು ಹೇಗಿರುತ್ತೆ ಅನ್ನೋದನ್ನು ಇಲಾಖೆ ತಿಳಿಸಿದೆ. ಹಾಸ್ಟೆಲ್ ವಾರ್ಡನ್, ಅಡುಗೆ ಭಟ್ಟರಿಗೆ ಕೊರೋನಾ ಟೆಸ್ಟ್ ಮಾಡಲಾಗುತ್ತೆ. ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳು ವಸ್ತುಗಳನ್ನ ಹಂಚಿಕೊಳ್ಳಬಾರದು. ಯಾವುದೇ ವಸ್ತುಗಳು, ತಟ್ಟೆ, ಬಟ್ಟೆ ಶೇರ್ ಮಾಡಬಾರದು. ಮಕ್ಕಳು ಹಾಸ್ಟೆಲ್ನಿಂದ ಹೊರಗಡೆ ಬಂದು ಸುತ್ತಾಡಬಾರದು. ಶಾಲೆಯಿಂದ ನೇರವಾಗಿ ಹಾಸ್ಟೆಲ್ಗೆ ಹೋಗೋದಕ್ಕೆ ವ್ಯವಸ್ಥೆ ಮಾಡಲಾಗುತ್ತೆ ಅಂತ ಸಮಾಜ ಕಲ್ಯಾಣ ಇಲಾಖೆ ತಿಳಿಸಿದೆ.
6 ತಿಂಗಳ ನಂತರ ಇವತ್ತು ಕಾಲೇಜುಗಳೇನು ಪ್ರಾರಂಭ ಮಾಡ್ತಾ ಇದ್ವು, ಆ ಪ್ರಾರಂಭ ಮಾಡೋಂಥ ಟೈಮಲ್ಲಿ ಇವರ ಹೆಲ್ತ್ ರೆಸ್ಪಾನ್ಸಿಬಿಲಿಟಿ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ತಾವುದೇ ಜವಾಬ್ದಾರಿಯನ್ನು ತಗೋಬೇಕು.
ಈ ಮಧ್ಯೆ ಖಾಸಗಿ ಶಾಲೆಗಳ ಒಕ್ಕೂಟ ಕೂಡ ಶಾಲೆ ಆರಂಭಿಸುವ ವಿಚಾರವಾಗಿ ಕೆಲ ಸಲಹೆಗಳನ್ನ ನೀಡಿದೆ. ಕೋವಿಡ್ ಹೊಣೆ ಸರ್ಕಾರ ವಹಿಸಿಕೊಂಡ್ರೆ ತರಗತಿ ಆರಂಭಿಸಿ, ಇಲ್ಲದಿದ್ರೆ ಕೋವಿಡ್ ಮುಗಿಯುವವರೆಗೆ ಶಾಲೆ ಆರಂಭಿಸೋದು ಬೇಡ. ಇದರ ಜೊತೆಗೆ ಹಂತ ಹಂತವಾಗಿ ಶಾಲೆ ಆರಂಭಿಸುವಂತೆ ಖಾಸಗಿ ಶಾಲೆಗಳ ಒಕ್ಕೂಟ ಸಲಹೆ ನೀಡಿದೆ. ಇನ್ನು ಎ, ಬಿ, ಸಿ ಹೀಗೆ 3 ಹಂತದಲ್ಲಿ ಶಾಲೆ ಓಪನ್ ಮಾಡಬಹುದು. ಮೊದಲ ಹಂತದಲ್ಲಿ 9ನೇ ತರಗತಿಯಿಂದ ಪಿಯುಸಿವರೆಗೆ ಕ್ಲಾಸ್ ನಡೆಸಿ, ಪ್ರಸಕ್ತ ಶೈಕ್ಷಣಿಕ ವರ್ಷದ ಅವಧಿಯನ್ನ ಬದಲಾಯಿಸಿ, ಡಿಸೆಂಬರ್ನಿಂದ ನವೆಂಬರ್ವರೆಗೂ ಶೈಕ್ಷಣಿಕ ವರ್ಷ ಇರಲಿ. ಆನ್ಲೈನ್ ಕ್ಲಾಸ್ ಜೊತೆಗೆ ಆಫ್ಲೈನ್ ತರಗತಿಗೆ ಅವಕಾಶ ನೀಡಿ. ಕೊರೋನಾ ವಾರಿಯರ್ಸ್ ಶಿಕ್ಷಕರಿಗೆ ವಿಮೆ ನೀಡುವಂತೆ ಖಾಸಗಿ ಶಾಲೆಗಳ ಒಕ್ಕೂಟ ಆಗ್ರಹಿಸಿದೆ. ಇನ್ನು ರಾಜ್ಯದಲ್ಲಿ ಡಿಸೆಂಬರ್ನಲ್ಲಿ ಶಾಲೆ ಆರಂಭಿಸುವುದಕ್ಕೆ ಸರ್ಕಾರ ಚಿಂತನೆ ನಡೆಸ್ತಾ ಇದೆ. ಡಿಸೆಂಬರ್ನಲ್ಲಿ ಹೈಸ್ಕೂಲ್ ಮತ್ತು ಪಿಯು ಕಾಲೇಜು ಆರಂಭಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಬಗ್ಗೆ ಸಿಎಂ ಯಡಿಯೂರಪ್ಪ ಅದ್ಯಾವ ತೀರ್ಮಾನಕ್ಕೆ ಬರ್ತಾರೆ ಅನ್ನೋದೇ ಸದ್ಯದ ಕೌತುಕ. ವಿನಯ್ ಕಾಶಪ್ಪನವರ್, TV9, Bengaluru.
ನಿಮ್ಮ ನ್ಯೂಸ್ ರೂಮ್ ಪ್ರತಿದಿನ ರಾತ್ರಿ 9 ಗಂಟೆಗೆ.